ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ ಪ್ರಮೋ.
ಇಲ್ಲಿ ಜೀವ ಭೂಪತಿ ಮನೆಗೆ ಬರ್ತಾ ಇರ್ತಾನೆ. ಆವಾಗ ಮನೆ ಒಳಗಡೆ ಭೂಪತಿ ಹೇಳ್ತಾ ಇರ್ತಾನೆ, ಅವನು ಯಾವತ್ತೂ ನಾನು ಸಾಕಿದ ನಾಯಿ ಥರ ಬಿದ್ದಿರಬೇಕು, ಇವನ ಹೆಗಲ ಮೇಲೆ ಗುಂಡಿಟ್ಟು ಗುಂಡಿಟ್ಟು ಗೌತಮ್ ದಿವಾನ್ನ ಟಾರ್ಗೆಟ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಇವಾಗ ಜೀವನಿಗೆ ನಿಜ ಅಂಶ ಗೊತ್ತಾಗಿದೆ. ಯಾಕೆಂದರೆ ಇಷ್ಟು ದಿನ ಯಾರೇ ಹೇಳಿದ್ರು ಅವನು ನಂಬ್ತಿರ್ಲಿಲ್ಲ, ಎಲ್ರಿಗೂ ಎದುರು ಹಾಕ್ಕೊಂಡಿದ್ದ. ಆದರೆ ಇವಾಗ ಅವನಿಗೆ ಕಣ್ಣಾರೆ ಕಂಡಿದ್ದಾನೆ, ಯಾರು ಸತ್ಯ ಯಾವುದು ಸುಳ್ಳು ಅಂತ ನೋಡಬೇಕು. ಜೀವ ಬದಲಾಗ್ತಾನ, ಏನಾಗುತ್ತೆ, ದಿವಾನ್ಗೆ ಏನು ಮಾಡಲಿಕ್ಕೆ ಹೊರಟಿದ್ದಾರೆ ಪ್ಲ್ಯಾನ್ ಅಂತ ಗೊತ್ತಾಗುತ್ತಾ ಅಂತ ನೋಡುವ. ಹಾಗೆ ಇನ್ನೊಂದು ಕಡೆ ಗೌತಮ್ ಆನಂದನ ಹುಡ್ಕೊಂಡು ಬರ್ತಾನೆ. ಆವಾಗ ನೋಡಿದರೆ ಆನಂದ್ ಬಿದ್ದಿರ್ತಾನೆ ಪೆಟ್ಟೆಲ್ಲಾಗಿ. ಎಷ್ಟು ಎಬ್ಬಿಸಿದ್ರು ಅವನು ಎದ್ದೇಳ್ತಾ ಇಲ್ಲ. ಸೀದಾ ಮನೆಗೆ ಕರ್ಕೊಂಡು ಬರ್ತಾನೆ. ಆವಾಗ ಅವನಿಗೆ ಆಗುತ್ತೆ, ಇದನ್ನೆಲ್ಲ ನೋಡಿದಾಗ ಏನೋ ಆಗ್ತಿದೆ ಅಂತ ಭಯ ಆಗುತ್ತೆ ಅಂತ ಭೂಮಿ ಹತ್ರ ಹೇಳ್ತಾನೆ. ಏನೋ ಡೌಟ್ ಬರುತ್ತೆ ಅಂತ ಹೇಳ್ತಾನೆ. ಆವಾಗ ಆನಂದ್ ಹೆಂಡತಿ ಬಂದು ಹೇಳ್ತಾಳೆ, ನಿನಗೆ ಯಾರೋ ಮೋಸ ಮಾಡ್ತಾ ಇದ್ದಾರೆ ಅಂತೆ, ಹೌದಾ, ಯಾರಂತೆ ಅಂತ ಕೇಳ್ತಾನೆ ಗೌತಮ್. ಇವಾಗ ಗೌತಮ್ಗೆ ಗೊತ್ತಾಗುತ್ತಾ ಈ ಥರ ಮಾಡ್ತಾ ಇರೋದು ಶಕುಂತಲಾ ಅಂದರೆ ಪಂಕಜ ಹೆಸರಿನಲ್ಲಿ ಅಂತ ನೋಡಬೇಕು ನೆಕ್ಸ್ಟ್ ಎಪಿಸೋಡಲ್ಲಿ. ಹಾಗೆ ಆನಂದ್ಗೆ ಜೀವಕ್ಕೆ ಏನಾದರೂ ಅಪಾಯ ಇದೆ. ಇಲ್ಲಿ ನಂಜಮ್ಮ ಕೂತ್ಕೊಂಡು ನಮ್ಮ ಬೇಗಾರಿಕೆ ಮಾಡಲಿಕ್ಕೆ ಬರ್ತೀಯಾ, ಎಷ್ಟು ಧೈರ್ಯ ಇರಬೇಕು ಇವನಂತ ಆನಂದ್ಗೆ ಬೈತಾ ಇರ್ತಾಳೆ. ಇವತ್ತು ಸತ್ತ ಹೊಡೆದಾಕಿರ್ಬೇಕು ಅವನ ತಲೆ ಅಂತ ಹೇಳ್ತಾ ಇರ್ತಾಳೆ. ಆದರೆ ಅಲ್ಲಿಗೇನೆ ಗೌತಮ್ ಬಂದು ಅವಳ ಹತ್ರನೇ ಫೋಟೋ ತೋರಿಸಿ ಕೇಳ್ತಾ ಇರ್ತಾನೆ, ಇವರು ಗೊತ್ತಿದೆಯಾ, ಎಲ್ಲಿಯಾದರೂ ನೋಡಿದ್ರ ಅಂತ. ನೋಡಿದ್ರೆ ಕೇಳಿದರೆ ಅವಳಿಗೆ ಹೆದರಿಕೆ ಆಗುತ್ತೆ, ಇವನು ಯಾಕೆ ಇವನನ್ನೇ ಕೇಳ್ತಾನಂತ. ಇಲ್ಲ ಅಂತ ಹೇಳ್ತಾಳೆ. ಸೊ ಇಲ್ವಾ ಅಂತ ಅವನು ಮತ್ತೆ ಬೇರೆಯವ್ರ ಹತ್ರ ಕೇಳಲಿಕ್ಕೆ ಹೋಗ್ತಾನೆ ಗೌತಮ್. ಯಾಕೆ ಅವನನ್ನು ಕೇಳ್ತಾನೆ, ಯಾವುದಕ್ಕೂ ಇವನ ಫೋಟೋ ಒಂದು ಪಂಕಜನಿಗೆ ಕಳಿಸುವ ಅಂತ ಕಳಿಸ್ತಾಳೆ. ಇಲ್ಲಿ ಗೌತಮ್ ಮತ್ತೆ ಬೇರೆಯವ್ರ ಹತ್ರ ಕೇಳ್ತಾ ಇರ್ತಾನೆ, ಇವರು ನೋಡಿದ್ರ ಅಂತ. ಹಾಗೆ ಇಲ್ಲಿ ಶಕುಂತಲಂದ ಅಣ್ಣ ಹೇಳ್ತಾನೆ, ನಂಜೇನೋ ಕಳಿಸಿದಾಗಿದೆ ಅಂತ ನೋಡು ಅಂತ ಹೇಳ್ತಾಳೆ. ನೋಡಿದರೆ ಗೌತಮ್ದು ಫೋಟೋ ಬಂದಿರುತ್ತೆ. ಇಬ್ಬರಿಗೆ ಶಾಕ್ ಆಗುತ್ತೆ. ಸಿಸ್ಟ್ರು, ಇದೆಂತ ಶಾಕ್, ನಿಮ್ಮ ಮುದ್ದಿನ ಮಗ ಗೌತಮ್ ಅಲ್ಲಿಗೆ ಯಾಕೆ ಹೋದ ಅಂತ ಹೇಳ್ತಾಳೆ. ಶಕುಂತಳಿಗೂ ಹೆದ್ರಿಕಾಗುತ್ತೆ, ಗೌತಮ್ಗೂ ಗೊತ್ತಾಯ್ತಾ, ಏನು ಮಾಡೋದು ಈಗ ಅಂತ. ಅವ್ನು ಯಾಕೆ ಅಲ್ಲಿಗೆ ಹೋದ ಅಂತ ಶಕುಂತಲ ಕೇಳ್ತಾಳೆ. ಮೇ ಬಿ ಆನಂದ್ಗೆ ಈ ಥರ ಗೊತ್ತಾಗಿದೆ ಅಂತ ಗೊತ್ತಾಗಿರ್ಬೇಕು, ಅದಕ್ಕೆ ಹೋಗಿದ್ದಾನೆ. ನಾನು ಯಾವುದಕ್ಕೂ ನಂಜಿಗೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡ್ತಾಳೆ. ಹಾಗೆ ನಂಜಿಗೆ ಫೋನ್ ಮಾಡ್ತಾಳೆ. ನಂಜಿ, ನಾನು ಶಕುಂತಲ ಫೋನ್ ಮಾಡೋದು. ಅದೆಂತ ಶಕುಂತಲ ಶಕುಂತಲ, ನೆಟ್ಟಗೆ ಪಂಕಜ ಅಂತ ಹೇಳು ಅಂತ ನಂಜಿ ಬೈತಾಳೆ. ಅದು ಬಿಡು, ನಾನು ಫೋಟೋ ತೆಗೆದು ಕಳಿಸಿದೆ, ಯಾರವನು? ಅದು ಅದು ನನ್ನ ಮಗ ಅಂತ. ನಿನ್ನ ಮಗನ ಅಂದರೆ ನನ್ನ ಗಂಡಂದು ಮೊದಲ ಹೆಂಡ್ತಿದು ಮಗ ಅಂತ ಹೇಳ್ತಾಳೆ. ಓ, ನಿನ್ನ ಮಗನ, ಬೆಳಿಗ್ಗೆನೇ ಇವನು ಬಂದಿದ್ನ ಒಟ್ಟಿಗೆ ಅಂತ ಶಕುಂತಲ ಕೇಳ್ತಾಳೆ. ಇಲ್ಲ, ಇವನು ಬಂದಿಲ್ಲ, ಇವಾಗಲೇ ಇವನನ್ನು ನೋಡಿರೋದು. ಬೆಳಿಗ್ಗೆ ಅವನ ಜೊತೆ ಮತ್ತೊಬ್ಬನ ಜೊತೆ ಒಂದು ಹೆಂಗಸನು ಬಂದಿದ್ಲಂತೆ ಅಂತ ಹೇಳ್ತಾಳೆ.
ಹೌದಾ? ಹೌದು, ಅವಳು ಬೇರೆ ಯಾರಲ್ಲ, ಈಗ ಹುಡುಕಿಕೊಂಡು ಬಂದಿದ್ದಾನಲ್ಲ ಅವನ ಹೆಂಡ್ತಿ, ಅಂದರೆ ನನ್ನ ಸೊಸೆ, ಅವಳೇ ನನ್ನನ್ನು ಹುಡುಕಿಕೊಂಡು ಬಂದಿರೋದು ಅಂತ ಹೇಳ್ತಾಳೆ ನಂಜಿ ಹತ್ರ ಶಕುಂತಲ. ಹಾಗೆ ಎಲ್ಲರ ಹತ್ರ ಹುಡುಕಿ ಕಡೆಗೆ ಗೌತಮ್ಗೆ ಸಿಕ್ಕಿ ಬೀಳ್ತಾನೆ ಆನಂದ್. ಹಾಗೆ ಅವನನ್ನು ಕರ್ಕೊಂಡೋಗಿ ಮನೆಯಲ್ಲಿ ಅವನಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಮನೆಯಲ್ಲಿ ಮಲಗಿಸಿರ್ತಾನೆ. ಇವನಿಗಂತೂ ಟೆನ್ಷನ್ ಆಗುತ್ತೆ, ಯಾಕೆ ಈ ಥರ ಆಯಿತು ಅಂತ. ಎಲ್ಲರೂ ಟೆನ್ಷನಲ್ಲಿ ಇರ್ತಾರೆ. ಅವರು ಫಾರ್ಮ್ ಹೌಸಲ್ಲಿ ಇರ್ತಾರಲ್ಲ, ಅಲ್ಲೇ ಕರ್ಕೊಂಡು ಬಂದಿರ್ತಾನೆ. ಹಾಗೆ ಗೌತಮ್ಗೆ ಟೆನ್ಷನಲ್ಲಿ ಏನು ಮಾಡೋದು ಗೊತ್ತಾಗಲ್ಲ. ಹಾಗೆ ಭೂಮಿಕಾ ಒಂದು ನಿಮಿಷ ಬನ್ನಿ ಅಂತ ಕರೀತಾನೆ ಹೊರಗಡೆ. ಈಗ ಕೇಳ್ತಾನೆ ನೋಡಬೇಕು ಅವಳ ಹತ್ರ. ಭೂಮಿಕಾ ಅವನಿಗೆ ಏನಂತ ಹೇಳಿ, ಹೌದಾ, ಏನು ನಡೀತಿದೆ ಇಲ್ಲಿ ಅಂತ ಗೌತಮ್ ಕೇಳ್ತಾನೆ. ಏನಿಲ್ಲ, ನಾನು ಬರ್ತಾ ಹಾಸ್ಪಿಟಲ್ನಿಂದ ಬರುವಾಗ ಅವನು ನನ್ನನ್ನು ಇಲ್ಲೇ ಡ್ರಾಪ್ ಮಾಡಿ ಹೋದರು, ಏನಂತ ಹೇಳಿಲ್ಲ ಅಂತ ಗೌತಮ್ಗೆ ಹೇಳ್ತಾಳೆ ಭೂಮಿಕಾ. ಹೌದಾ, ಮತ್ತು ಅವನು ಇಲ್ಲಿ ಏನೋ ಮಾಡ್ತಿದ್ದಾನಂತಲೇ ಗೊತ್ತಾಗ್ತಿಲ್ಲಲ್ಲ, ಇಲ್ಲಿ ಫ್ಯಾಕ್ಟ್ರಿಯಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಕರ್ಕೊಂಡು ಬಂದ, ಆದರೆ ಇಲ್ಲಿ ಏನೂ ಆಗ್ತಾ ಇಲ್ಲ ಅಂತ ಹೇಳ್ತಾನೆ ಗೌತಮ್. ಇಲ್ಲಿಗೆ ಬರುವ ಅವಶ್ಯಕತೆನೇ ಇಲ್ಲ, ಒಂದು ಸೈನ್ ಅಷ್ಟೇ, ಅದನ್ನು ಡಿಜಿಟಲ್ ಸೈನ್ ಆಗಿ ಕಳಿಸ್ಬೋದಿತ್ತು, ಇಲ್ಲಿ ಬರಬೇಕನ್ನೋ ಅವಶ್ಯಕತೆ ಇಲ್ಲ. ಅವನು ಅರ್ಜೆಂಟಿಗೆ ಕರ್ಕೊಂಡು ಬಂದ, ಆದರೆ ಇಲ್ಲಿ ಅವನು ಆಫೀಸಿಗೂ ಬಂದಿಲ್ಲ, ಏನು ಮಾಡ್ತಾನೆ ಏನು ಕತೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾನೆ. ಇವನು ಏನು ಮಾಡ್ತಾ ಇದ್ದಾನೆ ಅಂತ ನಂಗೆ ಗೊತ್ತಾಗ್ತಿಲ್ಲ, ನನಗೆ ಅದಕ್ಕೆ ಏನೋ ಡೌಟ್ ಬರುತ್ತೆ, ಏನೋ ನನ್ನ ಹತ್ರ ಮುಚ್ಚಿಡ್ತಾನೆ, ಯಾಕೆ ಈ ಥರ ಎಲ್ಲ ಮಾಡ್ತಾನೆ ಅಂತ ಗೌತಮ್ ಟೆನ್ಷನಲ್ಲಿ ಆಚೆ ಈಚೆ ಓಡಾಡ್ತಾ ಭೂಮಿಕಲಲ್ಲಿ ಹೇಳ್ತಾ ಇರ್ತಾನೆ. ಅಟ್ಲೀಸ್ಟ್ ನನಗೆ ಆದರೂ ಹೇಳಿದರೆ ನಾನು ಅವನ ಜೊತೆ ಹೋಗ್ತಿದ್ದೆ, ಯಾರಿಗೂ ಹೇಳದೆ ಈ ಥರ ಹೋದರೆ ಯಾರಿಗೆ ನಾನು ಇದು ಮಾಡಲಿ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವನ ಹೆಂಡ್ತಿಗೆ ನಾನೇನಂತ ಹೇಳಲಿ ಅಂತ ಹೇಳ್ತಾನೆ. ಭಗವಂತ, ನನಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಮುಂಚೆ ಅದೇ ಥರ ಆದರೆ ಸಾಕು. ಅದಕ್ಕೆ ಭೂಮಿ ಕೇಳ್ತಾಳೆ, ನೀವು ಸಮಾಧಾನ ಮಾಡ್ಕೊಳ್ಳಿ, ಇಷ್ಟು ವೀಕ್ ಆಗಬೇಡಿ ಅಂತ ಸಮಾಧಾನ ಮಾಡ್ತಾಳೆ. ನನಗೆ ಸಂಕಟ ಆಗುತ್ತೆ ಅವನನ್ನು ಆ ಥರ ನೋಡಲಿಕ್ಕೆ, ಅವನು ಎಲ್ಲಿ ಹೋಗಿದ್ದ ಯಾಕೆ ಹೋಗಿದ್ದ ಅಂತ ನಂಗೆ ಗೊತ್ತಾಗಬೇಕು ಅಷ್ಟೇ ಅಂತ ಹೇಳ್ತಾನೆ. ಆವಾಗ ಆನಂದ್ ಹೆಂಡ್ತಿ ಬರ್ತಾಳೆ. ಗೌತಮ, ನಿನಗೆ ಆಫೀಸಲ್ಲಿ ಏನೋ ಮೋಸ ಆಗಿದೆ ಅಂತೆ, ದುಡ್ಡಿನ ವಿಷಯದಲ್ಲಿ ಯಾರೋ ನಿನಗೆ ಮೋಸ ಮಾಡ್ತಿದ್ದಾರಂತೆ ಹೇಳ್ತಾಳೆ ಅವಳು. ಅದಕ್ಕೆ ಅವರನ್ನು ಕಂಡುಹಿಡಿಬೇಕು, ಅವರ ಬಂಡವಾಳ ಗೊತ್ತು ಮಾಡಬೇಕು ಅಂತ ಅವನು ಹೋಗಿರೋದು. ಹಾಗೆ ನಾನು ಫೋನ್ ಮಾಡುವಾಗಲೂ ಅವ್ರು ಸಿಕ್ಕಿದ್ದಾರೆ ಒಬ್ಬರು, ಅವ್ರ ಹತ್ರ ಮಾತಾಡ್ತಿದ್ದೀನಿ ಅಂತ ಹೇಳ್ದೆ ಅಂತ ಹೇಳ್ತಾಳೆ. ಯಾರಂತ ಏನು ವಿಷಯ ಅಂತ ಕೇಳ್ತಾನೆ. ಸೊ ಇಷ್ಟು ಆಯಿತು, ಇನ್ನೂ ಗೊತ್ತಾಗಬೇಕಷ್ಟೇ ಏನಾಗಿದೆ ಅವನಿಗೆ, ಅವನು ಬದುಕ್ತಾನೆ ಇಲ್ಲ ಕೋಮಕ್ಕೆ ಹೋಗ್ತಾನ. ಹಾಗೆ ಈಗ ಆಪತ್ತಿನಲ್ಲಿರುವ ಆನಂದನ ಕಾಪಾಡಿಕೊಳ್ಳೋದು ಗೌತಮ್ನ ಕೆಲಸ. ನೋಡುವ ಭೂಮಿಕಾ ಏನಾದರೂ ಹೇಳ್ತಾಳ, ಗೌತಮ್ಗೆ ಏನಾದರೂ ಗೊತ್ತಾಗುತ್ತಾ ಪಂಕಜನ ವಿಷಯ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡುವ.